ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಹುತ್ತದಲ್ಲಿ ಒಂದು ಜೇನು ಕುಟುಂಬ ಇತ್ತು ನೋಡಿ, ಎಷ್ಟು ದೊಡ್ಡ ಹುತ್ತ. ಈ ಹುತ್ತದಿಂದ ಇಲ್ಲಿ ಖಾಲಿ ಮಾಡಿದ್ದೇವೆ, ಪೆಟ್ಟಿಗೆಗೆ ಏರಿಗೆಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಈಗ ರಾಣಿ ಇದರಲ್ಲಿದೆ, ಎಲ್ಲ ಬರ್ತಾ ಇದ್ದಾವೆ ನೋಡಿ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾವೆ. ಇಲ್ಲಿ ನೋಡಬೇಕು ರಾಣಿ ಎಲ್ಲಿದೆ ಅಂತ ನಮಗೂ ಸಹ ಕಣ್ಣಿಗೆ ಕಾಣಲಿಲ್ಲ. ನಮ್ಮ ಪೆಟ್ಟಿಗೆಗೆ ಸೇರ್ತಾ ಇದ್ದಾವೆ ಒಟ್ಟಾರೆ. ಇಲ್ಲಿ ಸ್ವಲ್ಪ ನೊಣ ಇದೆ ಒಳಗಡೆ, ಅಲ್ಲಿಂದ ಬರ್ತಾ ಇದೆ ಬರ್ತಾ ಇದೆ. ನೋಡಬೇಕು ಏನಾಗುತ್ತೆ ಅಂತೇಳಿ. ಇವತ್ತೊಂದು ಸಿಕ್ಕಿದಂಥ ಕುಟುಂಬ ತೆಗೆದು ಪೆಟ್ಟಿಗೆಗೆ ಸೇರಿಸ್ತಾ ಇದ್ದೇವೆ. ನಿಮ್ಮಲ್ಲೂ ಎಲ್ಲಾದರೂ ಜೇನು ಕುಟುಂಬ ಈ ಥರ ಕಣ್ಣಿಗೆ ಕಂಡ್ರೆ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. Thank you. ಸ್ನೇಹಿತರೆ, ಇದು ಪೂರ್ತಿ ಗಂಡು ನೊಣದ ಏರಿ. ಆ ಒಂದು ತುಂಡನ್ನು ನಾನು ತೆಗೆದಿದ್ದೇನೆ, ಯಾಕೆಂದರೆ ಗಂಡು ನೊಣ ನಮಗೆ ಯೂಸ್ ಇಲ್ಲ. ನೋಡಿ, ಅದರಲ್ಲಿ ಗಂಡು ನೊಣ ಹುಟ್ಟಿ ಬರ್ತಾ ಇದೆ ನೋಡಿ. ಆ ಹುಟ್ಟಿ ಬರ್ತಾ ಇರೋದನ್ನು ನಾನು ಹಾಳು ಮಾಡಲಿಲ್ಲ, ಅದಕ್ಕೆ ಕಟ್ಟಿಕೊಟ್ಟಿದ್ದೇನೆ ಒಂದು ತುಂಡು. ನೋಡಿ, ಇದು ನೊಣದ ಹುಳ ಹುಟ್ಟಿ ಬರ್ತಾ ಇರುವಂಥ ಒಂದು ಸನ್ನಿವೇಶ.